ಉಚಿತವಾಗಿ ಕರೆಂಟ್ ಬರ್ತಾ ಇದ್ದೇ ತಿರೋಬಿಲ್ಲ ಬರ್ತಾ ಇದಲ್ವೋ ನಿಮ್ಮ ಇಲ್ವೋ ನಿಮ್ಮ ಉಚಿತವಾಗಿ ಕರೆಂಟ್ ಓಡಾಡ್ತಾ ಇದಾರ ಇಲ್ವೋ ಕೆಜಿ ಅಕ್ಕಿ ಬರ್ತಾ ಇಲ್ವೋ ಇವತ್ತು ಅನುಪಮ ಅವರ ಸರಕಿನಲ್ಲಿ ಕೊಟ್ಟಿ ಎಲ್ಲ ತಾಯಂದಿರ್ಗು ಮತ ಯಾಚನೆ ಮಾಡಿದ್ದಾರೆ ಎರಡು ಬಾರಿ ಅನುಪಮ ಸೋಸಿದಿರಿ ಒಂದು ಬಾರಿ ಶ್ರೀಯಸ್ವಿಸಿದ್ದೀರಿ ನಾನಿವನ್ ಹೇಳ್ತಾ ಇದ್ದೀನಿ ತಾಯಿ ಆಸ್ತಾಂಬೆ ಆಸ್ತಾಂಬೆ ಆಶೀರ್ವಾದ ಈ ತಾಯಿ ಮಕ್ಕಳ ಮೇಲಿದೆ ಎರಡು ಲಕ್ಷಕ್ಕೂ ಅಂತದಿಂದ ನೀವು ಬರೆದು ಪಡಿಕೊಳ್ಳಿ ದೇವೇಗೌಡರು ಹೇಳಿದ್ದಾರೆ ನಾಲ್ಕ್ ಸೀಟು ನಮ್ಗೆ ಅವರು ಕೊಟ್ಟಿದ್ದಾರೆ ಅಂತ ನಿಮ್ಮ ಸ್ವಂತ ನಾ ನಿಮ್ಮ ಪಾರ್ಟಿ ಮೇಲೆ ಪಾರ್ಟಿಯ ಕ್ಯಾಂಡಿಡೇಟ್ ಮೇಲೆ ಚಿಹ್ನೆ ಮೇಲೆ ನಿಲ್ಸಕ್ ಆಗಿಲ್ಲ ಅಂದ್ರೆ ನಿಮ್ಮ ಪಕ್ಷದಲ್ಲಿ ಎಲ್ಲಿದೆ ಶಕ್ತಿ ಅಂತ ನಾನು ಕೇಳಲಿಕ್ಕೆ ನಾಲ್ಕನೇ ತಾರೀಕು ಮೇ ಕಾಯ್ಕೊಂಡಿರಿ ನಾಲ್ಕ್ ಜನ ಅಭ್ಯರ್ಥಿಗಳು ಜನತಾದಳದ ಅಭ್ಯರ್ಥಿಗಳು ಒಬ್ಬನ್ನ ಬಿಜೆಪಿ ಚಿಹ್ನೆ ಮೇಲೆ ಮೂರು ಜನ ತನ್ನ ತಡದ ಮೇಲೆ ಇದ್ದಿದ್ದಾರೆ ಈ ನಾಲ್ಕು ಜನರಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಶ್ರೇಯಸ್ ಅವರ ಎಲೆಕ್ಷನ್ ಒಂದು ಕೆಲೆಕ್ಷನ್ ಬುನಾದಿ ಇದು ಒಂದು ಕೆಲೆಕ್ಷನ್ ಏಳಕ್ಕೆ ಏಳು ಜನ ಕೂಡ ಕಾಂಗ್ರೆಸ್ ಗೆಲ್ಲಬೇಕು ಅದಕ್ಕೆ ಶ್ರೇಯಸ್ ಪಡೆ ಗೆಲ್ಲಬೇಕು ನಿಮ್ಗೆ ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ದೊರೀಬೇಕಾದ್ರೆ ಅಂಬೇಡ್ಕರ್ ವಿಚಾರ ಎತ್ತಿ ಹಿಡಿಬೇಕಾದ್ರೆ ಮಾಡಬೇಕಾದ್ರೆ ಇವತ್ತು ನೀವೆಲ್ಲ ಸೇರಿ ಎಲ್ಲಿ ಶ್ರೇಯಸ್ ಪಟೇಲ್ ಅಲ್ಲ ಎಲೆಕ್ಷನ್ ನಿಂತಿರೋದು ಎಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯವರು ಅದಕ್ಕೆ ಮೆಂಬರ್ ಆಗಿ ರಾಜಣ್ಣ ಚಂದ್ರಶೇಖರ್ ಚಲೂರ ಸ್ವಾಮಿ ನಮ್ಮ ಡಾಕ್ಟರ್ ಪರಮೇಶ್ವರ್ ನಾವೆಲ್ಲ ಸೇರಿ ನಿಮ್ಗೆ ಕೈ ಕೈ ಬಲಪಡಿಸ್ಬೇಕು ಅಂತ ಹೇಳಿ ಬಂದಿದ್ದೇವೆ ಇಷ್ಟು ಒಗ್ಗಟ್ಟು ಇಷ್ಟು ಐಕ್ಯತೆ ಇಷ್ಟು ಕಿಚ್ಚು ಇಷ್ಟು ಹೋರಾಟ ಯಾವ ಕೂಡ ಇರ್ಲಿಲ್ಲ ಈ ಜಿಲ್ಲಾ ಎಲ್ಲಾ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ನಾನು ಎಲ್ಲಾ ತಾಲೂಕುಗೂ ಬರ್ತೇನೆ ನೀವೆಲ್ಲರ ಪಾದಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾ ಇದ್ದೇನೆ ಇವತ್ತು ಜನತಾ ದಳದ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಡ್ತೀನಿ ನೀವು ಬುದ್ಧಿ ಕಲಿಸ್ಬೇಕು ಅವ್ರಿಗೆ ಜನತಾದಳ ಕಾರ್ಯಕರ್ತರಿಗೆ ಏನ್ ನಡೀತಾ ಇದೆ ಅನುಭವಿಸಿದಿರಿ ನಿಮ್ಮ ಮಗ ಇವನು ನಿಮ್ಮ ಮಗ ಇವನು ಬಿಜೆಪಿಯ ಕಾರ್ಯಕರ್ತರಿಗೆ ಬಿಜೆಪಿ ಕಾರ್ಯಕರ್ತರಿಗೆ ಬಿಜೆಪಿ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದಾನೆ ಹುಷಾರೋ ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಫಸ್ಟ್ ನನ್ನೇ ಬಿಡ್ಲಿಲ್ಲ ನಿಮ್ರ ಇನ್ನ ಬಿಡುದಿಲ್ಲ ಸಮಾಧಿ ಮಾಡ್ಬಿಟ್ಟು ಬೆಳ್ಳಿ ಪ್ರಕಾಶ ಬೆಳ್ಳಿ ಚಿನ್ನ ಎಲ್ಲ ಹೊಟ್ಟೋದಿದೆ ರಾಜಿಲ್ಲ ತಲೆಟ್ಕೋಬೇಕು ಬ್ಯಾಂಕ್ ಇರುವುದಿಲ್ಲ ತಲೆ ಇಟ್ಕೋಬೇಕು ಇಷ್ಟ್ ಮಾತ್ರ ಹೇಳಿ ಬಹಳ ವಿಚಾರ ಇದೆ ಶ್ರೀಮಂತ ನೀವೆಲ್ಲ ಶ್ರೇಯಸ್ ಗೆ ಕೆಲ್ಸಿದ್ದಾರೆ ಕೈ ಮಾಡಬೇಕು ಒಂದೊಂದೂರಕ್ಕೆ ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳಿಗೆ ಅಕೌಂಟ್ ತಗೊಂಡು ಹೋಗ್ತಾ ಇದ್ದಾರೆ ಕೂಡ ತೀರ್ಸ್ಬೇಕು ತಾಯಿ ನಮ್ಮ ಆಶ್ರಾ ಆಶೀರ್ವಾದ ಇರ್ಬೇಕು ಇಷ್ಟ ಇತ್ತು ಅವೆಲ್ಲ ಹತ್ತದ ಈ ಕೈಗೆ ಬಲವನ್ನು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ